ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದಿಂದ ಆಗುವಂತಹ ಪ್ರಯೋಜನಗಳ ಕುರಿತಂತೆ ನಾವು ಮಾತಾಡ್ತಾ ಇದ್ದೀವಿ. ವಿವಿಧ ಸೆಕ್ಟರ್ಗಳಲ್ಲಿ, ವಿವಿಧ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಅನ್ನೋದಾಗುತ್ತೆ. ಒಂದು ಕಟ್ಟಡ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ಒಂದು ಸಿಮೆಂಟ್ ಬೇಕು, ಇಟ್ಟಿಗೆ ಬೇಕು, ನೀರು ಬೇಕು, ಪ್ಲಂಬಿಂಗ್ ವರ್ಕಿಗೆ ಬೇಕಾಗುವಂಥ ಪೈಪ್ಗಳು ಬೇಕು, ಮಗದೊಂದು ಮತ್ತೊಂದು ಇಂಥದ್ದೇನೇನೋ ಬೇಕಾಗುತ್ತೆ ಅಂತ ಇಂಡಸ್ಟ್ರಿಗಳಲ್ಲಿ ಹುಟ್ಟುಕೊಳ್ತವೆ. ಹಾಗಾಗಿ ಯಾವುದೇ ಒಂದು ಕೆಲಸ ಆಗಬೇಕು ಅಂತ ಹೇಳಿದ್ರೆ ಮೂಲಭೂತವಾಗಿ ಬೇಕಾಗುವಂತಹ ವ್ಯವಸ್ಥೆಗಳು ಜೊತೆಗೆ ಅಲ್ಲಿ ವಿದ್ಯಾದೃಷ್ಟಿಯಿಂದ ಶಾಲಾ ಕಾಲೇಜುಗಳು ಓಪನ್ ಆಗ್ಬೋದು. ಪ್ರತಿಯೊಂದು ಈಗ ಉತ್ತರ ಭಾರತ, ಉತ್ತರ ಪ್ರದೇಶ ಹಾಗೂ ಬಿಹಾರ ಅಂದ ಸಂದರ್ಭದಲ್ಲಿ ಬಹಳಷ್ಟು ಹಿಂದಿರುವಂತಹ ರಾಜ್ಯಗಳು. ಸೊ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅಭಿವೃದ್ಧಿಯತ್ತ ಈ ರಾಜ್ಯಗಳು ಮುಂದಿನ ದಿನಗಳಲ್ಲಿ ಹೆಜ್ಜೆ ಇಡ್ತವೆ ಅಂತ ಹೇಳಿ ಜಾಬ್ ಹೇಗೆ ಕ್ರಿಯೇಟ್ ಆಗುತ್ತೆ ಹಾಗಾದರೆ?
ಒಂದು ಈಗ ಎಪ್ಪತ್ತ್ಮೂರು ಹೋಟ್ಲ್ಗಲ್ಲಿ ಸ್ಯಾಂಕ್ಷನ್ ಸಿಕ್ಕಿದೆ, ನಲ್ವತ್ತ್ಮೂರು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಸೊ ನ ಅಷ್ಟು ಹೋಟೆಲ್ ಆದಮೇಲೆ ಅಲ್ಲಿ ಒಂದು ಹೋಟೆಲ್ಗೆ ಒಂದು ಕನಿಷ್ಠ ಅಂದ್ರೆ ಒಂದು ನೂರು ಜನ ಅಂತ ಇಟ್ಕೊಂಡ್ರು ಒಂದು ಏಳು ಸಾವಿರ ಜನಕ್ಕೆ ಅಲ್ಲಿ ಜಾಬ್ ಸಿಕ್ತು.
ಹ್ಞೂ ಹ್ಞೂ
ಏಳು ಸಾವಿರ ಜನ ಇಂಟು ಫೈವು, ಸರಿನಾ?
ಹ್ಞೂ
ಮೂವತ್ತೈದು ಸಾವಿರ ಫ್ಯಾ ಅಂದರೆ ಒಂದು ಫ್ಯಾ ಮೂವತ್ತೈದು ಸಾವಿರ ಜನ ಒಂದು ಫ್ಯಾಮಿಲಿ ನಡಿಬೇಕು.
ಹ್ಞೂ ಹ್ಞೂ
ಇಷ್ಟ್ರ ಜೊತೆಗೆ ಬರೀ ಹೋಟ್ಲ್ ಒಂದು ಇದ್ದರೆ ಆಗಲ್ಲ, ಹೋಟ್ಲ್ ಜೊತೆಗೆ ಹಾಸ್ಪಿಟಲ್ ಬೇಕು, ಸರಿನಾ?
ಹ್ಞೂ ಹೌದು ಹೌದು.
ಈ ಹೋಟೆಲ್ ಕಟ್ಟೋಕ್ಕೆ ಜನ ಬರ್ತಾರೆ, ಎಲ್ಲ ಥರ ಜನ ಬೇಕು ನಿಮಗೆ.
ಹ್ಞೂ
ಬರೀ ಗಾರೆಯಿಂದ ಹಿಡ್ಕೊಂಡು ಮೇಸ್ತ್ರಿ, ಇಂಜಿನಿಯರು, ಪ್ಲಂಬರು, ಕಾ ಕಾರ್ಪೆಂಟ್ರು, ಪೇಂಟರು, ಆಮೇಲೆ ಇದ್ರ ಜೊತೆಗೆ ಬೇರೆ ಬೇರೆ
ಗಾರೆಯಿಂದ ಹಿಡಿದು ಮೇಸ್ತ್ರಿಯಿಂದ, ಹಾಂ ಹಾಂ ಹೌದು. ಹ್ಞೂ ಹ್ಞೂ ಈಗ ಅಯೋಧ್ಯೆ ಅನ್ನುವಂತಹ ಸಣ್ಣ ನಗರವನ್ನು ತಗೊಂಡ್ರೆ ಅಂತಹ ಎಕ್ಸ್ಪರ್ಟನ್ಸಿ ಅಲ್ಲಿಲ್ಲ ಅಂದರೆ ಬೇರೆ ರಾಜ್ಯದವರು ಅಲ್ಲಿ ಬಂದು ಕೆಲಸ ಮಾಡ್ತಾರೆ ಅಂತಾಗಲ್ವಾ?
ಇಲ್ಲ. ಅಲ್ಲಿ ಏನಂತಂದರೆ ಈಗ ಉತ್ತರ ಪ್ರದೇಶದವರೆಲ್ಲ ಈಗ ಏನಂತಂದರೆ ನೀವು ನೋಡಿ, ಕಾರ್ಪೆಂಟ್ರು ಅವರೇ ಇದ್ದಾರೆ, ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇರೋರು, ಬಾರ್ ಬೆಂಡಿಂಗ್ ಅವರೇ ಮಾಡ್ತಾರೆ, ಆನಂತರ ಪೇಂಟರ್ಗಳು ಅವರೇ ಇದ್ದಾರೆ ಇದ್ದಾರೆ ಅವರೆಲ್ಲ ಇಲ್ಲಿದ್ದಾರೆ.
ಹಾಂ, ಇದ್ದಾರೆ. ಹಾಂ, ಹ್ಞೂ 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 ಇದ್ದಾರೆ. ಹ್ಞೂ ಇಲ್ಲಿದ್ದಾರೆ ಅಂದರೆ ಸೌತ್ ಇಂಡಿಯಾದಲ್ಲಿದ್ದಾರೆ.
ಯಾಕಂದ್ರೆ ಅಲ್ಲಿ ಅವ್ರಿಗೆ ಕ ಅವ್ರ ಸ್ಕಿಲ್ಗೆ ಸೌತಲ್ಲಿದ್ದಾರೆ, ಬೆಂಗಳೂರಲ್ಲೇ ಎಷ್ಟೊಂದು ಜನ ಅವ್ರಿಗೆ ಅವ್ರ ಸ್ಕಿಲ್ ತಕ್ಕಂಗೆ ಸಂಬಳ ಸಿಗ್ತಾ ಇಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಎಂಪ್ಲಾಯ್ಮೆಂಟ್ ಇಲ್ಲ ಅಲ್ಲಿ, ಡೆವಲಪ್ಮೆಂಟೇ ಇಲ್ಲ ಅಂದರೆ ಎಂಪ್ಲಾಯ್ಮೆಂಟ್ ಎಲ್ಲಿ ಬರುತ್ತೆ?
ಹ್ಞೂ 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 ಹ್ಞೂ
ಈಗ ಇದೆಲ್ಲ ಸ್ಟಾರ್ಟ್ ಆದಮೇಲೆ ಈಗ ಅವ್ನು ಯೋಚನೆ ಮಾಡ್ತಾನೆ, ನಾನು ಯಾಕೆ ಕರ್ನಾಟಕದಲ್ಲಿ ಬಂದು ಇಷ್ಟು ಕಾಸ್ಟ್ಲಿ ಬೆಂಗಳೂರು ದೂರ ಇದ್ಕೊಂಡು ದುಡಿಯೋಕ್ಕಿಂತ ಒಂದು ನೂರು ರೂಪಾಯಿ ಕಮ್ಮಿ ಸಿಗಲಿ ನನಗೆ, ನಮ್ಮ ಸ್ಟೇಟಲ್ಲೇ ನಾನು ದುಡಿತೀನಿ ಅಂತ ಈಗ ವಾಪಸ್ ಹೋಗ್ತಾನೆ, ಗರ್ವಾಪ್ಸಿ.
ಸಾವಿರಾರು ಕಿಲೋಮೀಟ್ರ್ ದೂರದಲ್ಲಿರಬೇಕು. ಹಾಂ ಹಾಂ ಇಲ್ಲಿ ವ್ಯತ್ಯಾಸ ಆಗಲ್ವಾ ಸೌತ್ ಇಂಡಿಯಾದಲ್ಲಿ?
ಇಲ್ಲಿ ಅವ್ರು ಬರಲಿಲ್ಲ ಅಂತಂದರೆ ಇನ್ನೊಂದು ಸ್ಟೇಟಿಂದ ಬರ್ತಾರೆ. ಈಗ ಈಗ ಬ್ಯಾಲೆನ್ಸ್ ಏನೂ ಸಮಸ್ಯೆ ಆಗಲ್ಲ.
ಹಾಂ ಹಾಂ ಅಂದರೆ ಬ್ಯಾಲೆನ್ಸ್ ಆಗೇ ಆಗುತ್ತೆ. ಹ್ಞೂ
ಒಂದು ತಿಳ್ಕೊಳ್ಳಿ, ಯಾರು ಯಾರೇ ಹೋದರೂ ಮತ್ತೊಂದಿಷ್ಟು ಜನ ಅವಕಾಶಗಳಿದ್ದಂಗೆ ಮತ್ತೊಂದಿಷ್ಟು ಜನ ಅದಕ್ಕೆ ಬಂದು ಸೇರ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಏನಂತಾರೆ, ಅವ್ರು ಕೆಲಸ ಇಲ್ಲ ಅಂತ ಅವರು ಅಷ್ಟು ದೂರದಿಂದ ಬಂದಿದ್ದರು.
ಬಂದಿರ್ತಾರೆ. ಹ್ಞೂ
ಈಗ ಅಲ್ಲಿ ಕೆಲಸ ಸಿಗುತ್ತೆ, ಅಲ್ಲೊಂದಿಷ್ಟು ಜನ ಇರ್ತಾರೆ, ಅವು ಅಲ್ಲೊಂದಿಷ್ಟು ಜನ ನಿರುದ್ಯೋಗಿಗಳಿದ್ದಾರೆ, ಅವ್ರಿಗೆ ಕೆಲಸ ಸಿಗುತ್ತೆ.
ಹ್ಞೂ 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 ಹ್ಞೂ
ಹೆಂಗೆ ಅಂತ ಇದೊಂದು ಸರ್ಕಲ್ಲು ನಿಮಗೆ ಹೆಂಗೆ ಆಗುತ್ತೆ ಅಂತಂದರೆ, ಒಂದು ಜಮ್ಶೇ ಇವರು ಜಮ್ಶೇಡ್ಪುರ ಅಂತ ಒಂದು ಊರು ಕಟ್ಟಿದ್ದಾರೆ ಟಾಟಾ ಅವರು.
ಹೌದು. ಹ್ಞೂ
ಒಂದು ಊರು ಕಟ್ಟಿ, ಬರೀ ಊರು ಕಟ್ಟಲಿಲ್ಲ ಅವರು, ಉಕ್ಕು ಕಾರ್ಖಾನೆ ಏನು ಕಟ್ತಾರೆ, ಅದ್ರ ಜೊತೆಗೆ ಏನು ಮಾಡ್ತಾರೆ, ಸ್ಕೂಲ್ ಕಟ್ತಾರೆ.
ಹ್ಞೂ ಉಕ್ಕು ಕಾರ್ಖಾನೆ.
ಈಗ ಎಷ್ಟೊಂದು ಜನ ಕೆಲ್ಸಕ್ಕೆ ಹೋಗ್ತಾರೆ, ಬೇರೆ ಬೇರೆ ಕಡೆಯಿಂದ ಹೋಗ್ತಾರೆ, ಅಲ್ಲಿದ್ದವ್ರು ಹೋಗ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಅವನೀಗ ಕಾ ಅವನದು ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಅವ್ನು ಯೋಚನೆ ಮಾಡ್ತಾನೆ, ನಾನೊಂದು ಮನೆ ಕಟ್ಕೋಬೇಕು, ಸರಿನಾ?
ಹ್ಞೂ ಹ್ಞೂ
ಅವ್ನಿಗೆ ಫೆಸಿಲಿಟಿ ಕೊಡೋಕೆ ಒಂದಿಷ್ಟು ಜನಗಳು ಬರ್ತಾರೆ.
ಹ್ಞೂ ಹ್ಞೂ
ಫೆಸಿಲಿಟಿ ಕೊಡೋಕೆ ಏನಂತ ಅಂತಂದರೆ, ಈಗ ನಿಮಗೆ ಪೇಂಟ್ ಬೇಕು, ಸಿಮೆಂಟ್ ಬೇಕು, ಇದಕ್ಕೆಲ್ಲ ಒಂದೊಂದು ಅಂಗಡಿಗಳು ತೆಗಿತಾರೆ, ಶಾಪ್ಗಳ ಜೊತೆ ಕಂಪ್ನಿಗಳು ಬರ್ತವೆ.
ಶಾಪ್ಗಳು ಬೇಕು.
ನಾನು ಯಾಕೆ ಅಷ್ಟು ದೂರದಿಂದ ಡೆಲ್ಲಿಯಿಂದನೋ ಬಿಹಾರದಿಂದನೋ ಟ್ರಾನ್ಸ್ಪೋರ್ಟ್ ಮಾಡಲಿ, ಅಯೋಧ್ಯದಲ್ಲೇ ನಾನು ಒಂದು ಪ್ಲ್ಯಾಂಟ್ ಹಾಕ್ತೀನಿ.
ಹಾಂ ಹಾಂ ಹಾಂ
ಅಯೋಧ್ಯದಲ್ಲಿ ಜಾಸ್ತಿ ಬೂಮ್ ಆಗ್ತಾ ಇದೆ. ಈ ಸ್ಟೀಲು, ಸೆರಿಯ ಗಿರಿಯ ಏನೇನಿದೆ, ಸಿಮೆಂಟು, ಪೇಂಟು, ಪುಟ್ಟಿ ಎಲ್ಲರೂ ಅಲ್ಲೇ ಬರ್ತಾರೆ.
ಹ್ಞೂ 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 ಹ್ಞೂ
ಸೊ ಏನಂತಂದ್ರೆ ಅಲ್ಲಿ ಒಂದು ಎಕೋಸಿಸ್ಟಮ್ ಕ್ರಿಯೇಟ್ ಆಗುತ್ತೆ.
ಹ್ಞೂ
ಇನ್ನೊಬ್ಬ ಯಾರೋ ಯೋಚನೆ ಮಾಡ್ತಾನೆ, ಯಾಕೆ ನಾನು ನಾನೇ ಯಾಕೆ ನನ್ನದೇ ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಆ ಸಿಮೆಂಟು ಅದಕ್ಕೆ ಸಣ್ಣ ಪುಟ್ಟ ಏನೇನು ಬೇಕು, ವುಡ್ ವರ್ಕ್ it work ಏನೇನು ಬೇಕು ಅದು ನಾವೇ ಇಲ್ಲಿಂದ ಲೋಕಲ್ ಮ್ಯಾನುಫ್ಯಾಕ್ಚರ್ ಮಾಡೋಣ ಅಂತ ಅಲ್ಲೂ ಜಾಬ್ ಕ್ರಿಯೇಷನ್ ಆಗುತ್ತೆ.
ಹ್ಞೂ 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 ಈಗ ಈಗ ದೇವಸ್ಥಾನ ಸುತ್ತಮುತ್ತ ಕೂಡ ಈ ಸಣ್ಣ ಪುಟ್ಟ ಗೂಡಂಗಡಿಗಳಿಂದ ಹಿಡಿದು ಹಾಂ ಹಾಂ ಹಾಂ
ಅದಾದಮೇಲೆ ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ಹೂವು ಮಾರೋರು, ಗೂಡಂಗಡಿಗಳು, ಟೀ, ಹೂವು, ಮತ್ತು ಪ ಇನ್ನೊಂದು ಏನಂತಾರೆ ಇದ್ರ ಜೊತೆ ಜೊತೆಗೆ ಹೂವು ಇವೆಲ್ಲ ಮಾರೋದ್ರ ಜೊತೆಗೆ ಅಲ್ಲಿ ನೋಡಿ, ಈಗ ಎಲ್ಲೋ ಒಂದು ಪ್ರದೇಶಕ್ಕೆ ಹೋಗ್ತೀರಾ ಅಂತಂದರೆ ಅಲ್ಲಿದೇನೋ ಒಂದು ಸ್ವೀಟು, ಏನೋ ಒಂದು ಖಾದ್ಯ ಫೇಮಸ್ ಇರುತ್ತೆ ಸ್ಥಳೀಯವಾದ, ಅದನ್ನು ಮಾರ್ತಾರೆ.
ಹಾಂ ಸ್ಥಳೀಯ ಹ್ಞೂ ಹ್ಞೂ
ಅದಾದಮೇಲೆ ಏನಾಗುತ್ತೆ ಅಂತಂದರೆ ಈಗ ನಾನು ಶರ್ಟು ಶರ್ಟ್ ಮೇಲೆ ಜೈ ಶ್ರೀರಾಮ್ ಅಯೋಧ್ಯ ಅಂತ ಒಂದು ಮಾರ್ಕು, ಆ ರಾಮನ ಮಂದಿರ ಇರೋಂಥ ಒಂದು ವುಡ್ದು ಅಥವಾ ಅಮೃತ ಶಿಲೆದು ಏನೋ ಒಂದು ಮಾರ್ತಾರೆ.
ಹಾಂ ಹಾಂ ಹ್ಞೂ ಹೌದು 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 ಹೌದು.
ಸೊ ಅಲ್ಲಿ ಒಂದು ಐಡೆಂಟಿಟಿ ಇರೋದನ್ನ ನಾವು ಮಾರ್ತೇವೆ. ಚನ್ನಪಟ್ಟಣ ಗೊಂಬೆ ಮಾರ್ದಂಗೆ ಅಂಥವ್ರು ಒಂದು ನೂರಾರು ಥರ ಐಡಿಯಾ ಬರ್ಬೋದು.
ಈಗ ನಾವು ನಮ್ಮಂಥವ್ರು ಹೋದ್ರೆ ತೊಗೊಂಡು ಬಂದೇ ಬರ್ತೀವಿ.
ಅಷ್ಟು ದೂರ ಹೋಗಿದ್ದೀವಲ್ಲ, ತರಲೇಬೇಕು ನಾನು ಮೆಮ್ರಿಗೆ. ಸೊ ಏನಂತಂದ್ರೆ ಅದೊಂದು ಬಿಸ್ನೆಸ್ ಅವನಿಗೆ, ಅವರೆಲ್ಲ ಲೋಕಲ್ ವೆಂಡರ್ಸೇ, ಬೇರೆ ಯಾರೂ ಬರಲ್ಲ.
ಹೌದು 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 ಹಾಂ
ಇವೆಲ್ಲ ಸ್ಟಾರ್ಟ್ ಆದಮೇಲೆ ಏನಾಗುತ್ತೆ ಅಂತಂದರೆ ಗಾರ್ಮೆಂಟ್ಸಲ್ಲಿ ಜಾಸ್ತಿ ಆಗ್ಬೋದು.
ಹ್ಞೂ
ಅಲ್ಲಿಂದ ಆ ಗಾರ್ಮೆಂಟ್ಸ್ ಎಲ್ಲ ಆದಮೇಲೆ ಆಮೇಲೆ ಅವ್ರು ಕೊಳ್ಳೋ ಶಕ್ತಿ ಜಾಸ್ತಿ ಆಗುತ್ತೆ.
ಹ್ಞೂ
ಯಾವಾಗ ಇದೆಲ್ಲ ಆಗುತ್ತೆ ಅಂತಂದರೆ ಜನ ಜಾಸ್ತಿ ಹೋಗ್ತಾ ಇದ್ದಾರೆ, ನಿಮಗೆ ರೈಲ್ವೇಲಿ ಜಾಸ್ತಿ ಸ್ಟ್ರೆಂತ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಜನ ಜಾಸ್ತಿ ಹೋದಂಗೆ ಒಂದು ನಿಮ್ಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಜಾಸ್ತಿ ಮಾಡಬೇಕು.
ಹ್ಞೂ
ರೈಲ್ವೆದಲ್ಲೂ ಕೆಲಸ ಸಿಕ್ತು, ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲೂ ನಿಮ್ಗೆ ಆರ್ ಟಿ ಸಿಲಿ ಕೆಲಸ ಸಿಕ್ತು.
ಹ್ಞೂ
ಅದಾದಮೇಲೆ ಇವರಿಗೆಲ್ಲ ಫೆಸಿಲಿಟಿ ಕೊಡಬೇಕು, ಎಂಟರ್ಟೈನ್ಮೆಂಟ್ ಕೊಡಬೇಕು.
ಹ್ಞೂ ಹಾಂ
ಒಂದೊಂದು ಒಂದೊಂದಾಗಿ ಹೋದಾಗ ಅಯೋಧ್ಯದಲ್ಲಿ ಏನಾಗಿದೆ, ಎಲ್ಲ ಥರ ಜನ ಹೋದಾಗ ಕಮ್ಮಿ ಕಮ್ಮಿ ಅಂತಂದರೂ ಒಂದರಿಂದ ಎರಡು ಲಕ್ಷ ಜನಕ್ಕೆ ಜಾಬ್ ಆಪರ್ಚುನಿಟಿ ಇದೆ.
ಹಾಂ
ಈಗ
ಇಷ್ಟೆಲ್ಲ ಆಗಕ್ಕೆ ಎಷ್ಟು ಸಮಯ ಬೇಕಾಗ್ಬೋದು?
ಬೇಕಾಗ್ಬೋದು ಒಂದೂವರೆ ಎರಡು ವರ್ಷ ಆಗ್ಬೋದು. ಯಾಕಂತಂದರೆ ಇನ್ನೂ ಟೈಮ್ ಇದೆ, ಎಲ್ಲನೂ ಕಟ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಈಗ ರೋಡ್ ವರ್ಲ್ಡ್ ಕ್ಲಾಸ್ ಇನ್ಫ್ರಾಸ್ಟ್ರಕ್ಚರ್ ಇದೆ, ಮತ್ತು ಏರ್ಪೋರ್ಟು ನೀವು ನಂಬಕ್ಕೆ ಅಸಾಧ್ಯ ಸಾಧ್ಯನೇ ಇಲ್ಲ, ಅಷ್ಟು ಟ್ರ ಫ್ಲೈಟ್ಗಳು ಬರ್ತಾ ಇದ್ದಾವೆ.
ಹ್ಞೂ ಹ್ಞೂ
ಆಮೇಲೆ ಈಗ ಏನಂತಂದ್ರೆ ಟ್ರೈನ್ಗಳು ಟ್ರೈನ್ಗಳು ಖಾಲಿ ಇಲ್ಲ.
ಹ್ಞೂ ಹೌದು.
ಈಗ ಅಯೋಧ್ಯೆ ಎಲ್ಲ ಕಡೆಯಿಂದ ಕನೆಕ್ಟ್ ಆಗುತ್ತೆ. ಮುಂದೊಂದು ದಿನ ಹೆಂಗಾಗತ್ತೆ ಅಂತಂದರೆ ಈಗ ಕಾಶಿ ರಾಮೇಶ್ವರಕ್ಕೆ ಹೆಂಗೆ ನೀವು ತೀರ್ಥಯಾತ್ರೆಗೆ ಹೋಗ್ತಿದ್ವೋ, ಅಯ್ಯ Ayodhya one of the spa ಇದು ಹಾಟ್ ಸ್ಪಾಟ್ ಆಗುತ್ತೆ.
ಹಾಂ.